ಸ್ನೇಹಿತರೆ ನಮಸ್ಕಾರ. ಒಂದು ದುಷ್ಟ ಶಕ್ತಿ ಅಂದರೆ ದುಷ್ಟ ವ್ಯಕ್ತಿ ಒಂದು Kunigal ತಾಲೂಕಿನ ಬೆಟ್ಟದ Ranganatha ಸ್ವಾಮಿ ದೇವಾಲಯದಲ್ಲಿ ತನ್ನ ಹಟ್ಟಹಾಸ ಮೆರೆದಿದ್ದಾನೆ. ಇಲ್ಲಿದ್ದ ಆ Ranganatha ಸ್ವಾಮಿಯ ಮೂರ್ತಿಯನ್ನು ಕೆಡವಿ ಹಾಕಿದ್ದಾನೆ. ಸ್ನೇಹಿತರೆ, ಇದು ಶ್ರೀ ಬೆಟ್ಟದ Ranganatha ಸ್ವಾಮಿ ದೇವಾಲಯ, ತುಂಬ ಪ್ರಸಿದ್ಧಿವಾದಂಥ ದೇವಾಲಯ. ಕರ್ನಾಟಕ ರಾಜ್ಯದಿಂದ ಸಾವಿರಾರು ಜನಗಳು ಪ್ರತಿನಿತ್ಯ ಬರ್ತಾರೆ. ಶನಿವಾರ ಭಾನುವಾರ ಅಂತೂ ಇಲ್ಲಿ ದೊಡ್ಡ ಜಾತ್ರೆ ನಡೆಯುತ್ತೆ. ತನ್ನದೇ ಆದ ಭಕ್ತರನ್ನು ಹೊಂದಿರುವಂಥ ಬೆಟ್ಟದ Ranganatha ಸ್ವಾಮಿ ಬೆಟ್ಟ ಹತ್ತುವ ಮೊದಲು ಭಕ್ತರಿಗೆ ದರ್ಶನ ನೀಡಲೆಂದು ಇಲ್ಲಿ ಆತನ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಲಾಗಿತ್ತು. ಆದರೆ ಈ ವಿಗ್ರಹ ಆ ಒಂದು ವ್ಯಕ್ತಿಯ ಕುಚೇಷ್ಟೆಗೆ, ಆತನ ದುಷ್ಟತನಕ್ಕೆ ಬಲಿಯಾಗಿದೆ. ನೀವು ನೋಡ್ತಾ ಇದ್ದೀರಲ್ಲ, ಇದೇ ಸ್ಥಳದಲ್ಲಿ ಆ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಲಾಗಿತ್ತು. ಪ್ರತಿಯೊಬ್ಬರು ಕೂಡ ಆ ವಿಗ್ರಹಕ್ಕೆ ನಮಸ್ಕಾರ ಮಾಡಿ ಆ ಬೆಟ್ಟವನ್ನು ಹತ್ತುವಂಥ ಕೆಲಸ ಮಾಡ್ತಾಯಿದ್ರು. ಆದರೆ ಆ ವಿಗ್ರಹವನ್ನು ಹೊಡೆದಾಕಿದ್ದಾರೆ. ಪೊಲೀಸರು ಆ ವಿಗ್ರಹವನ್ನು ವಶಕ್ಕೆ ತಗೊಂಡೋಗಿದ್ದಾರೆ. ಈಗ ವಿಗ್ರಹ ಇಲ್ಲಿ ಖಾಲಿ ಖಾಲಿ. ಬಂಧುಗಳೇ ನೋಡಿ, ವಿಗ್ರಹದ ರಕ್ಷಣೆಗಾಗಿ ಸುತ್ತಲೂ ಕಬ್ಬಿಣದ ರಾಡು ಮತ್ತು ಮೆಸ್ ಹಾಕಿದ್ರೂ ಕೂಡ ಅದನ್ನು ಕಿತ್ತು ಆ ವಿಗ್ರಹವನ್ನು ಕಾಲಿನಿಂದ ಒದ್ದು ಧ್ವಂಸಗೊಳಿಸಿದ್ದಾನೆ. ಕಳೆದ ಹದಿನೈದು ವರ್ಷಗಳ ಹಿಂದೆ ಈ ವಿಗ್ರಹವನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿತ್ತು. ಹಾಗಾದರೆ ಈ ಭಕ್ತರ ಅನಿಸಿಕೆ, ಅವರ ಮನದಾಳದ ಮಾತನ್ನು ಕೇಳೋಣ.
ನಮಗೆ ಒಂದು ವಿಗ್ರಹ ಮಾಡಿಸ್ಬೇಕು ಅಂತ ಮನಸ್ಸಿನಲ್ಲಿ ತುಂಬ ಆಸೆ ಉಂಟಾಯಿತು. ಇಲ್ಲಿ ಬರೋ ಭಕ್ತಾದಿಗಳೆಲ್ಲ ಮುಂಚೆ ಚಪ್ಪಲಿ ಹಾಕೊಂಡೆ ಮೆಟ್ಲನ್ನು ಹತ್ತು ಬಿಡ್ತಾಯಿದ್ರು. ಅದನ್ನು ನೋಡೋಕ್ಕಾಗ್ದಲ್ಲ ನಾವೇ ಎಷ್ಟೋ ಜನಕ್ಕೆ ಚಪ್ಪಲಿ ಬಿಟ್ಟು ಮೆಟ್ಲನ್ನು ಹತ್ತಿ ಅಂತ ಹೇಳ್ತಿದ್ದೋ, ಆದರೆ ಎಷ್ಟೋ ಜನ ಹಂಗೆ ಹತ್ತು ಬಿಡ್ತಾಯಿದ್ರು. ಹಂಗಾಗಿ ನಾವು ಏನು ಮಾಡ್ದೋ, ಇಲ್ಲಿ ಮೆಟ್ಲ ಮೇಲೆ ಒಂದು ವಿಗ್ರಹ ಮಾಡಿಸ್ಬೇಕು, ನಮ್ಮ ಮನಸ್ಸಿಗೆ ಒಂದು ಇದಾಗಬೇಕು, ನಮ್ಮನೆ ದೇವರಲ್ವ ಅಂತ ಪ್ರೀತಿಗೋಸ್ಕರವಾಗಿ ಇಲ್ಲಿ ನಾವಿಲ್ಲೊಂದು ವಿಗ್ರಹನ ಮಾಡಿಸ್ತೋ. ವಿಷ್ಣುನ Ranganatha ಸ್ವಾಮಿನ ವಿಷ್ಣುನ ರೂಪದಲ್ಲಿ ಒಂದು ವಿಗ್ರಹನ ಮಾಡಿಸ್ತೋ. ಆ ವಿಗ್ರಹನ ಮಾಡಿಸಿದಾಗ ಹದಿನೈದು ವರ್ಷದಿಂದನೂ ಕೂಡ ಚೆನ್ನಾಗೇನೆ ಭಗವಂತ ಆ ಭಕ್ತಾದಿಗಳು ಬರೋಂಥ ಜನಗಳು ಎಲ್ಲರೂ ಚಪ್ಪಲಿಗಳನ್ನೆಲ್ಲ ದೂರ ಬಿಟ್ಟು ಇಲ್ಲೇ ಕಾಯಿ ಹಣ್ಣು ಕಾಯಿ ಮಡಗಿ ಇಲ್ಲೇ ಪೂಜೆ ಮಾಡ್ಕೊಂಡು ಕರ್ಪೂರನೆಲ್ಲ ಇಲ್ಲೇ ಹಚ್ಚಿ ನಮಸ್ಕಾರ ಮಾಡ್ಕೊಂಡು ಮೆಟ್ಲಿಂದ ಇಲ್ಲಿ ಮೆಟ್ಲನ್ನು ಹತ್ತಿ ಹೋಗ್ತಾಯಿದ್ರು. ಹದಿನೈದು ವರ್ಷದಿಂದ ಅಷ್ಟೇ ಚೆನ್ನಾಗೇ ನಡೀತಾ ಇತ್ತು. ಒಳ್ಳೆ ಇಲ್ಲಿ ಐನರ್ಗಳು ಶ್ರಾವಣ ಟೈಮಲ್ಲೆಲ್ಲ ಪೂಜೆನ ಮಾಡಿ ಇಲ್ಲೇ ಕಣ್ಣು ಕಾಯೆಲ್ಲ ಹೊಡೆದು ಶ್ರಾವಣ ಟೈಮಲ್ಲೆಲ್ಲ ಹದಿನೈದು ದಿವಸ ಒಂದು ತಿಂಗಳು ಎರಡು ತಿಂಗಳವರೆಗೂ ಇಲ್ಲೇ ಕೂಡ ಎಲ್ಲ ತಳಿಗೆಲ್ಲ ಮಾಡಿ ಇಲ್ಲೇ ಪ್ರಸಾದನ ಕೊಡ್ತಾಯಿದ್ರು ಐನರ್ಗಳು. ಆದರೆ ಇವತ್ತಿನ ದಿವಸದಲ್ಲಿ ಮೊನ್ನೆ ಹೋದ ಬಾರಿ ಆರು ತಿಂಗಳು ಹಿಂದೆನೂ ಕೂಡ ಇಲ್ಲಿ ಯಾರು ಬಂದು ಒಂದು ಕೈನನ್ನು ಕೂಡ ಮುರಿದಾಕ್ಬಿಟ್ಟಿದ್ರು. ಅದನ್ನು ಕೂಡ ನಾವು ಮತ್ತೆ ತಿರ್ಗಾ ನಾವು ಆಚರಣೆ ಕರ್ಕೊಂಬಂದು ಆ ಕೈನ ಮತ್ತೆ ದೇವ್ರಿಗೆ ನಾವು ಸರಿ ಮಾಡಿಸಿ ಹೋಮ ಪುಣ್ಯ ಪ್ರತಿಷ್ಠಾಪನೆ ಎಲ್ಲ ಮಾಡಿಸಿ ಮತ್ತೆ ಜೂಗಳೆಲ್ಲ ಕೊಟ್ಟು ದೇವ್ರನ್ನ ಸರಿ ಮಾಡಿಸಿದ್ವಿ. ಆದರೆ ಅಲ್ಲಿಂದ ಮತ್ತೆ ಸರಿಯಾಗಿತ್ತು. ಆದರೆ ನಿನ್ನೆ ಏನಾಗಿದೆ ಅಂತಂದರೆ ಏಳು ಗಂಟೆ ಸಮಯದಲ್ಲಿ ಯಾರೋ ಬಂದು ಒಬ್ಬ ದುಷ್ಟ ಅದನ್ನು ತಲೆ ಮೇಲೆ ಕಲ್ಲೆತ್ತಾಕಿ ಬಲಗಾಲಿನಲ್ಲಿ ಒದ್ದಿ ಆ ದೇವ್ರನ್ನ ಒಡೆದಾಕಿದ್ದಾನೆ. ಇಲ್ಲಿ ಏನಾಗಿದೆ ಅಂತಂದರೆ ಕಾನೂನು ರೀತಿಯಲ್ಲಿ ಪೊಲೀಸ್ನವರೇ ಆಗಿರ್ಬೋದು, ಬೆಳಗ್ಗೆ ಸಂಜೆ ಇದು ಮಾಡ್ಬೋದು. ಇಲ್ಲಿ ಜಾಸ್ತಿ ಫಾರೆಸ್ಟ್ ಇರೋದ್ರಿಂದ ಎಣ್ಣೆ ಕುಡಿಯೋದು, ಮತ್ತು ಹುಡುಗಿರನ್ನ ಕರ್ಕೊಂಬರೋದು, ಶೋಕಿ ಮಾಡೋದು, ಇಸ್ಪೀಟ್ ಆಡೋದು, ಕೊಲೆ ಹೊಡೆದಾಕೋದು, ಬೇಜಾನ್ ಇದೇ ರೀತಿ ಹಗರಣಗಳು ನಡೀತಾ ಇದೆ. ಇಲ್ಲಿ ನಮ್ಮ ಸಂಬಂಧಪಟ್ಟಂಥ ಅಧಿಕಾರಿಗಳು police station ಆಗಿರ್ಬೋದು, ಇಲ್ಲ ಮುಜರಾಯಿ ಇಲಾಖೆಯವರಾಗಿರ್ಬೋದು, ಫಾರೆಸ್ಟ್ನವರೇ ಆಗಿರ್ಬೋದು, ಯಾರು ಕೂಡ ಇದ್ರ ಬಗ್ಗೆ Ranganatha ಸ್ವಾಮಿ ಬೆಟ್ಟದ ಬಗ್ಗೆ ಯಾರನ್ನು ಕೂಡ ಗಮನ ಹರಿಸಿಲ್ಲ. ಇದು ಇನ್ನು ಮುಂದಕ್ಕೆ ಈ ರೀತಿ ಅನ್ಯಾಯಗಳು ನಡೀಬಾರ್ದು, ಆಮೇಲೆ ಇವೆಲ್ಲ ಬಂಧಿಸ್ಬೇಕು, ನಿಲ್ಲಿಸ್ಬೇಕು ಅಂತ ಅಂದ್ಬಿಟ್ಟು ಇತ್ತಿಂದಾಚೆಗೆ ನಾನು ಕೇಳ್ಕೊತಾ ಇದ್ದೀನಿ. ನಮ್ಮ ಕ ಅಧಿಕಾರಿಗಳನ್ನ ಕೇಳ್ಕೊತಾ ಇದ್ದೀನಿ, ಮುಜರಾಯಿ ಇಲಾಖೆ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನ ಕೇಳ್ಕೊತಾ ಇದ್ದೀನಿ, ಕಾನೂನು ಪ್ರಕಾರವಾಗಿ ನಮ್ಮ police station ನ ಪೊಲೀಸರನ್ನ ಕೇಳ್ಕೊತಾ ಇದ್ದೀನಿ.
ಸುಮಾರು ಹದಿನೈದು ವರ್ಷಗಳಿಂದ ನಾವು ಪ್ರತಿಷ್ಠಾಪನೆ ಮಾಡ್ಕೊಂಬಂದಿದ್ದೋ. ಆದರೆ ಇವತ್ತು ರಂಗಪ್ಪ ಇಲ್ದಂಗೆ ಆಗ್ಬಿಡೋನೆ. ದಯಮಾಡಿ ಅಧಿಕಾರಿಗಳು ಇದನ್ನ ಸರಿ ಮಾಡಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ ಸ್ವಾಮಿ.
ವಿಗ್ರಹ ಸರಿ ಮಾಡಬೇಕು ಅಂತನಾ?
ವಿಗ್ರಹನ ಸರಿ ಮಾಡಿಕೊಡ್ಬೇಕು, ಕಲ್ಲಿನ ವಿಗ್ರಹನ ಮಾಡಿಕೊಡ್ಬೇಕು ನಮಗೆ.
ಈಗ ಈಗ ಏನಕ್ಕೆ ಅವನು ಹೊಡೆದಾಕಿದ್ದೆ ಅಂತ?
ಏನಂತ ಗೊತ್ತಿಲ್ಲ, ಕಿಡಿಗೇಡಿ ನನ್ನ ಮಗ ಹೊಡೆದಾಕಿದ್ದಾನೆ.
ಇನ್ನು ಅವನಿಗೆ ಬಂಧಿಸಿ ನ್ಯಾಯ ಒದಗಿಸ್ಕೊಡ್ಬೇಕು ಸ್ವಾಮಿ.
ಹ್ಞೂ
ಹೌದು, ಅಧಿಕಾರಿಗಳು ನಮಗೆ ನ್ಯಾಯ ತೋರಿಸ್ಕೊಡ್ಬೇಕು, ಒಂದು ನಮಗೆ ವಿಗ್ರಹನ ಮಾಡಿಸ್ಕೊಡ್ಬೇಕು ಕಲ್ಲಿನಲ್ಲಿ
ಹ್ಞೂ ಎಷ್ಟು ಎಷ್ಟು ಆ ಭಕ್ತಿ ಹೇಗಿತ್ತು ನಿಮಗೆ?
ಅಷ್ಟೇ ಸ್ವಾಮಿ.
ಹೆಂಗೆ ನಡ್ಕೋತಾ ಇದ್ರಿ?
ಚೆನ್ನಾಗಿ ನಡೀತಿತ್ತು, ಭಕ್ತಿ ಚೆನ್ನಾಗಿ ನಡೀತಿತ್ತು. ಭಕ್ತಾದಿಗಳು ಎಲ್ಲ ಇಲ್ಲೇ ಪೂಜೆ ಪುನಸ್ಕಾರಗಳೆಲ್ಲ ಮಾಡೋರು.
ನಾವು ದಿನ ಬೆಳಗ್ಗೆ ಸಂಜೆ ದೀಪ ಇಲ್ಲೇನೆ.
ಬೆಳಿಗ್ಗೆ ಸಂಜೆ ಬೆಳಿಗ್ಗೆ ಸಂಜೆ ಪೂಜೆ ಪುನಸ್ಕಾರಗಳೆಲ್ಲ ಇಲ್ಲೇ ನಡೀತಿತ್ತು.
ಹ್ಞೂ
ನಾವು ದಿನ ಡೈಲಿ ಇಲ್ಲೇ ಪೂಜೆ.
ನಿಮ್ ಈಗ ನಿಮಗೆ ತುಂಬ ನೋವಾಗ್ತಾ ಇದೆ, ಕಣ್ಣಲ್ಲಿ ನೀರು ಬರ್ತಾ ಇದೆ, ನಿಮ್ಮ ನೆಚ್ಚಿನ ರಂಗಪ್ಪನ ಕಳ್ಕೊಂಡು.
ಭಕ್ತಾದಿಗಳು. ಹೌದು ಸ್ವಾಮಿ, ಹೌದೌದು ಹೌದೌದು, ನೆಚ್ಚಿನ ನಂಗೆ ರಂಗಪ್ಪನ ನಾವು ಕಳ್ಕೊಂಡಿದ್ದೀವಿ ಇವತ್ತು. ಭಾಳ ನೋವಾಗ್ತಿದೆ ನಮಗೆ.
ಹ್ಞೂ
ದಯಮಾಡಿ ಅಧಿಕಾರಿಗಳಲ್ಲಿ ಫಾರೆಸ್ಟವರು ಎಲ್ಲರೂ ಇದಕ್ಕೊಂದು ಸ್ವಲ್ಪ ಸಹಕಾರ ಕೊಟ್ಟು ನಮಗೆ ಮನವಿ ಮಾಡಿಕೊಡ್ಬೇಕು. ಮತ್ತು ನಿರ್ಮಾಣ ಆಗಬೇಕದು ದೇವಾಲಯ.
ಹ್ಞೂ ಹೌದು, ನಂಬಿದ ಭಕ್ತರನ್ನ ಕಾಪಾಡುವ ಭಗವಂತನಿಗೆ ಕಷ್ಟ ಬಂದಾಗ ಆ ಭಕ್ತನು ಕೂಡ ನೋವನ್ನು ಅನುಭವಿಸ್ತಾನೆ.
ತಮ್ಮಲ್ಲಿ ಕೇಳ್ಕೊಳ್ಳೋದು ಇಷ್ಟೇ.
ಬಂಧುಗಳೇ, ಈ ಸಂಬಂಧ Kunigalpolice ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕಾರ್ಯನಿರ್ವಹಣಾಧಿಕಾರಿ Mahesh ನೀಡಿದ ದೂರಿನ ಮೇಲೆ Kunigalpolice ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ಆರೋಪಿಯ ಪತ್ತೆಗಾಗಿ ಬಲೆ ಬೀಸಿದ್ದಾರೆ. ಆ ಆರೋಪಿಯನ್ನು ಪತ್ತೆ ಹಚ್ಚಲು ನಿಮ್ಮ ಸಹಕಾರ ಬಹುಮುಖ್ಯ. ದಯವಿಟ್ಟು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಈ ಸಂಬಂಧ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.